ಬೆಳಕಿಲ್ಲದ ದಾರಿಯಲ್ಲಿ ಸಂಚರಿಸಬಹುದು, ಆದರೆ ಕನಸುಗಳಿಲ್ಲದ ದಾರಿಯಲ್ಲಿ ಸಂಚರಿಸಲಾಗದು ಎಂಬ ಮಾತಿದೆ. ಎಳವೆಯಿಂದಲೂ ಬದುಕನ್ನು ಸವಾಲನ್ನಾಗಿಸಿ ಸ್ವೀಕರಿಸಿ ಧೃತಿಗೆಡದೆ ತನ್ನ ಗಮನವನ್ನು ಸಮಾಜ ಕೇಂದ್ರೀಕೃತ ನೆಲೆಯಲ್ಲಿ ಸಾಗಿಸಿ ದಿಟ್ಟ ಹಾಗೂ ಧೈರ್ಯತನದಿಂದ ಸಮಾಜ ಸೇವೆಗೆ ಬದುಕನ್ನು ಮುಡಿಪಾಗಿಟ್ಟ ನಿಷ್ಕಲ್ಮಶ ಸಹೃದಯದ ಮೇರು ವ್ಯಕ್ತಿತ್ವ ಸಾಲಿಗ್ರಾಮ ಗಣೇಶ್ ಶೆಣೈ ಅವರದು ಎಂದರೆ ಅತಿಶಯೋಕ್ತಿಯಾಗಲಾರದು. ನಾನೂ ಬೆಳೆಯಬೇಕು, ಎಲ್ಲರನ್ನು ಬೆಳೆಸಬೇಕು ಎಂಬ ವಿಶಾಲ ಹೃದಯದ ಸಿದ್ಧಾಂತಕ್ಕೆ ಬದ್ಧರಾದ dhavangere ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ರೂವಾರಿ ಸಾಲಿಗ್ರಾಮ ಗಣೇಶ್ ಶೆಣೈಯವರನ್ನು ಯಾರೇ ನೋಡಿದರೂ ಅಜಾತ ಶತ್ರು ಎಂದೇ ಕರೆಯುತ್ತಾರೆ. ಸೃಜನಶೀಲ ಬರಹಗಾರರಾಗಿ, ಕ್ರಿಯಾಶೀಲತೆಯ ಪ್ರತಿರೂಪವಾಗಿ ಕಲೆ, ಸಾಹಿತ್ಯ, ಯಕ್ಷಗಾನ, ಶಿಕ್ಷಣ, ಸಂಗೀತ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ಸಾರಥಿಯಾಗಿ ಲೆಕ್ಕವಿಲ್ಲದಷ್ಟು ಪ್ರತಿಭಾವಂತರನ್ನ ವೇದಿಕೆಯಲ್ಲಿ ಪರಿಚಯಿಸಿದವರು ಮಾತ್ರವಲ್ಲ, ಸರ್ವರ ಶ್ರೇಯೋಭಿಲಾಷಿಯಾಗಿ, ಹಿತೈಷಿಯಾಗಿ, ಶುಭಾಕಾಂಕ್ಷಿಯಾಗಿ ಉತ್ತೇಜನ ನೀಡುತ್ತಾ ತಮ್ಮ ಮಾತುಗಳ ಮೂಲಕ ಸ್ಫೂರ್ತಿ ತುಂಬಿ ಹುರಿದುಂಬಿಸಿ ಬೆಳೆಸಿದವರು ಎಂದರೆ ತಪ್ಪಾಗಲಾರದು. ಯಾವುದೇ ಹಮ್ಮು ಬಿಮ್ಮಿನ ಲೇಪವಿಲ್ಲದೆ ಸರಳ ಸಜ್ಜನಿಕೆಯ ಸಹೃದಯ ನಿರಾಡಂಬರ ವ್ಯಕ್ತಿತ್ವವಾಗಿ ತನ್ನ ಬದುಕನ್ನೇ ಸಮಾಜೋದ್ಧಾರಕ್ಕೆ ಮುಡಿಪಾಗಿಟ್ಟವರು. ಆಸೆಗೆ ಸತ್ತುದು ಕೋಟಿ, ಆಮಿಷಕ್ಕೆ ಸತ್ತುದು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಂಗೆ ಸತ್ತುದು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರು ಆರನ್ನು ಕಾಣೆನಯ್ಯ ಎಂಬ ಅಲ್ಲಮ ಪ್ರಭುವಿನ ಅರ್ಥಪೂರ್ಣವಾದ ವಚನದ ಸಾಲನ್ನು ನಾವು ಎಲ್ಲಾ ಸಂದರ್ಭದಲ್ಲೂ ನೆನಪಿಸುತ್ತೇವೆ. ಹೌದು, ಈ ಮಾತು ತುಂಬಾ ಅರ್ಥಪೂರ್ಣವಾದುದು. ಆಸೆಗಾಗಿ, ಆಮಿಷಕ್ಕಾಗಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ತಮ್ಮ ಬದುಕನ್ನು ಸವಿಸಿದವರು ನಮಗೆ ಬಹುತೇಕ ಮಂದಿ ಕಾಣಸಿಗುತ್ತಾರೆ. ಆದರೆ ಒಂದು ವಿಶಿಷ್ಟ ಸಂಸ್ಥೆಯನ್ನ ನಿರ್ಮಿಸಿ ಅದರ ಬೆಳವಣಿಗೆಗೆ ತನ್ನ ವೈಯಕ್ತಿಕ ಹಿತಾಸಕ್ತಿಯನ್ನ ಬದಿಗಿರಿಸಿ ಹಗಲಿರುಳು ಶ್ರಮಿಸಿದ ವ್ಯಕ್ತಿಗಳು ಕಾಣಸಿಗುವುದು ತೀರಾ ವಿರಳ. ಇಂತಹ ಅಪೂರ್ವ, ಅನನ್ಯ, ಅದ್ಭುತ, ಅನುಪಮ ವ್ಯಕ್ತಿತ್ವ ಸಾಲಿಗ್ರಾಮ ಗಣೇಶ ಶೆಣೈಯವರದ್ದು ಎಂದರೆ ಅತಿಶಯೋಕ್ತಿಯಾಗಲಾರದು. ಮೂಲತಃ ಉಡುಪಿ ಜಿಲ್ಲೆಯವರಾದ ಸಾಲಿಗ್ರಾಮ ಗಣೇಶ್ ಶೆಣೈಯವರ ತಂದೆ ದಾಸಪ್ಪ ಶೆಣೈಯವರು ಹಾಗೂ ತಾಯಿ ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈಯವರು. ಇಂತಹ ಅಪೂರ್ವ ಮಾಣಿಕ್ಯವನ್ನು ಸಮಾಜಕ್ಕೆ ಕೊಡುಗೆಯಾಗಿತ್ತ ಸಾಲಿಗ್ರಾಮ ಗಣೇಶ್ ಶೆಣೈಯವರ ಹೆತ್ತವರನ್ನು ನಾವು ಮನದಾಳದಿಂದ ಗೌರವಪೂರ್ವಕವಾಗಿ ಅಭಿನಂದಿಸಲೇಬೇಕು. ಸತಿಪತಿಗಳೊಂದಾದ ಭಕ್ತಿ ಶಿವಂಗೆ ಪ್ರಿಯವಾದುದು ಎಂಬ ಮಾತಿನಂತೆ ಶ್ರೀಮತಿ ಜ್ಯೋತಿ ಶೆಣೈಯವರು ಸಾಲಿಗ್ರಾಮ ಗಣೇಶ್ ಶೆಣೈಯವರ ಸಹಧರ್ಮಿಣಿಯಾಗಿದ್ದು ಪ್ರತಿಭಾವಂತರು, ಆದರ್ಶಪ್ರಾಯರು ಆಗಿರುತ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿರಬೇಕು ಎಂಬ ವಚನಕಾರ ಬಸವಣ್ಣನವರ ವಚನದ ಸಾಲುಗಳು ಸಾಲಿಗ್ರಾಮ ಗಣೇಶ್ ಶೆಣೈಯವರಿಗೆ ಹೇಳಿ ಮಾಡಿಸಿದಂತೆ.
ಯಾವುದೇ ಪೂರ್ವಾಗ್ರಹ ಪೀಡಿತ ಕಲ್ಪನೆಗಳಿಲ್ಲದೆ, ಯಾರಿಗೂ ಹೊರೆಯಾಗದೆ, ನಿರ್ಮಲ ಚಿತ್ತದಿಂದ ಮಾಧುರ್ಯಮಯವಾಗಿ ಹೃದಯಾಂತರಾಳದಿಂದ ಹೊರಬೀಳುವ ಇವರ ಮಾತುಗಳು ಮುತ್ತಿನ ಹಾರ, ಸ್ಫಟಿಕದ ಶಲಾಕೆ, ಮಾಣಿಕ್ಯದ ದೀಪ್ತಿಯಂತೆ ಇದೆ ಎಂದರೆ ಆಶ್ಚರ್ಯವಿಲ್ಲ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ತಾತ್ವಿಕ ನಿಲುವಿಗೆ ತನ್ನನ್ನು ಸಮರ್ಪಿಸಿಕೊಂಡು ಕಾಯ ವಾಚ ಮನಸ, ಅಂತರಂಗ ಬಹಿರಂಗ ಎರಡರಲ್ಲೂ ಒಂದೇ ನಿಲುವನ್ನು ವ್ಯಕ್ತಪಡಿಸುವ ಸಾಲಿಗ್ರಾಮ ಗಣೇಶ ಶೆಣೈಯವರು ಜನ ಜನರ ಸೇವೆಗಾಗಿ ತನು ಮನ ಧನದ ಶ್ರಮ ನೀಡಿ ಹಗಲಿರುಳು ಅವಿರತ ಶ್ರಮಿಸುತ್ತಾ ಬಂದವರು. ಉತ್ತಮ ದಾರ್ಶನಿಕರ ತಾತ್ವಿಕತೆಯನ್ನು ಬದುಕಿನಲ್ಲಿ ರೂಢಿಸಿಕೊಳ್ಳುತ್ತಾ ದಾಸ ಪರಂಪರೆಯ ಆಧ್ಯಾತ್ಮಿಕ ನಿಲುವನ್ನು ತನ್ನ ಅಂತರಂಗದಲ್ಲಿ ಮಿಳಿತಗೊಳಿಸಿಕೊಂಡು ವಚನಕಾರರ ಆದರ್ಶಗಳನ್ನು ಅನುಸರಿಸಿ ಸಕಲ ಕಲಾವಲ್ಲಭರಾಗಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುವಾಗಿ ಸರ್ವರ ಗಮನ ಸೆಳೆದ ಮಾದರಿ ವ್ಯಕ್ತಿತ್ವ ಸಾಲಿಗ್ರಾಮ ಗಣೇಶ ಶೆಣೈಯವರದ್ದಲ್ಲವೇ? ಪ್ರಿಯ ವೀಕ್ಷಕರೇ, ಹಾಗಾದರೆ ಬನ್ನಿ ಮುಂದಿನ ಸಂಚಿಕೆಗಳಲ್ಲಿ ಈ ಜನಪ್ರಿಯ ಮಾದರಿ ವ್ಯಕ್ತಿತ್ವದ ಸಾಧನೆ, ಶ್ರಮ, ಯಶಸ್ವಿ ಬದುಕಿನ ಸಾರ್ಥಕತೆಯ ಹಿನ್ನೆಲೆ, ಗುರಿ, ಉದ್ದೇಶಗಳನ್ನ ತಿಳಿಯೋಣ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ Manvitha Studio YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.